ಆತ್ಮೀಯರೇ, ಇದು ಹಿಂಗಾರಿ ಬೆಳೆ, ಕಡಲೆ ಬೆಳೆ. ಈಗ ಸಾಲು ಸಾಲು ಕೂಡುವ ಸಂದರ್ಭ. ಆತ್ಮೀಯ ರೈತ ಬಾಂಧವರು ಈಗ ಟ್ಯಾಕ್ಟ್ರಿಗೆ ಮಿಷನ್ ಅಳವಡಿಸಿ ಕ್ರಿಮಿನಾಶಕ ಸಿಂಪಡಣೆಯನ್ನು ಪ್ರಾರಂಭಿಸಿದ್ದಾರೆ. ಯಾಕಂದರೆ ಹೊಲಗಳು ಭಾಳಷ್ಟು 40-50 ಎಕರೆ, 10-15 ಕೂರ್ಗಿ ಈ ಲೆಕ್ಕದಲ್ಲಿ ಇರುವಾಗ ಎಲ್ಲ ಆಳಿನಿಂದ ಮಾಡಲು ಬಹಳ ತೊಂದರೆ ಆಗುತ್ತೆ ಮತ್ತು ಆಳು ಸಿಗೋದಿಲ್ಲ. ಹೀಗಾಗಿ ಕೀಟನಾಶಕವನ್ನು ಟ್ಯಾಕ್ಟ್ರಿಗೆ ಯಂತ್ರವನ್ನು ಅಳವಡಿಸಿ ಸಿಂಪಡಣೆ ಮಾಡ್ತಾಯಿದ್ದಾರೆ. ಈಗ ಇದು ಈ ರೈತ ತನ್ನ ಹೊಲದಲ್ಲಿ ಟ್ಯಾಕ್ಟ್ರಿಗೆ ಮಿಷನ್ ಅಳವಡಿಸಿದ ಕೀಟನಾಶಕ ಸಿಂಪಡಣೆಯನ್ನು ಮಾಡ್ತಾಯಿದ್ದಾರೆ. ಇದರಿಂದ ಬೇಗ ಬೇಗ ಹೊಲ ಮುಗಿಯುತ್ತದೆ, ಜೊತೆಗೆ ಆಳಿನ ಒಂದು ಖರ್ಚು ಉಳಿಯುತ್ತದೆ. ಹೀಗಾಗಿ ದೊಡ್ಡ ದೊಡ್ಡ ರೈತರಿಗೆ ಬಹಳ ಅನುಕೂಲ. ಈ ದಿಶೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಭಾಳಷ್ಟು ಕ್ಷೇತ್ರಗಳಲ್ಲಿ ಈ ಕಡಲೆ ಬೆಳೆ, ಹಿಂಗಾರು ಬೆಳೆಯನ್ನು ಬೆಳೀತಾ ಇದ್ದಾರೆ. ಈ ವರ್ಷ ಸಮೃದ್ಧವಾಗಿ ಮಳೆಯಾಗಿದ್ದರಿಂದ ಬೆಳೆಗಳು ಭಾಳಷ್ಟು ಚೆನ್ನಾಗಿವೆ. ಈ ದಿಶೆಯಲ್ಲಿ ರೈತ ಹರ್ಷದಿಂದ ತನ್ನ ಬೆಳೆ ಸಂರಕ್ಷಣೆಗಾಗಿ ಕೀಟನಾಶಕವನ್ನು ಸಿಂಪಡಿಸ್ತಾ ಇದ್ದಾನೆ. ಜೊತೆಗೆ ಸಮೃದ್ಧವಾದ ಬೆಳೆಯನ್ನು ನಿರೀಕ್ಷಿಸುತ್ತಾನೆ. ಈ ದಿಶೆಯಲ್ಲಿ ರೈತರ ಒಂದು ಪ್ರಯತ್ನ ಬಹಳ ಮೆಚ್ಚತಕ್ಕದ್ದು. ಜೊತೆಗೆ ಈಗ ಮಳೆನೂ ಚೆನ್ನಾಗಿ ಆಗಿದೆ. ಭಾಳಷ್ಟು ಹಸಿ ಇದೆ, ತೇವಾಂಶ ಇದೆ. ಬೆಳೆ ಬರುತ್ತೆ ಅನ್ನುವ ಸಂಪೂರ್ಣ ನಿರೀಕ್ಷೆಯೂ ರೈತನದಾಗಿದೆ. ಈ ದಿಶೆಯಲ್ಲಿ ರೈತನು ತನ್ನ ಕೃಷಿ ಕಾರ್ಯವನ್ನು ಭಾಳ ಸಂತೋಷದಿಂದ ಮಾಡ್ತಾ ಇದ್ದಾನೆ. ಹೀಗೆ ಸುಮಾರು ಒಂದು ದಿವಸಕ್ಕೆ 30-40 ಎಕರೆ ಜಮೀನನ್ನು ಉಳುಮೆ, ಕೀಟನಾಶಕವನ್ನು ಸಿಂಪಡಿಸ್ಬೋದು. ಹೀಗಾಗಿ ಉತ್ತರ ಕರ್ನಾಟಕದ ಭಾಗರು ಕೃಷಿಯಲ್ಲಿ ಯಂತ್ರೋಪಕರಣಗಳನ್ನು ಬಳಸಿ, ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಕೀಟನಾಶಕವನ್ನು ಸಿಂಪಡಿಸ್ತಿದ್ದಾರೆ. ಎಲ್ಲ ರೈತರಿಗೂ ಈ ವರ್ಷ ಸಮೃದ್ಧವಾದ ಕಡಲೆ ಬೆಳೆ ಬರಲಿ ಅಂತ ಆಶಿಸುತ್ತಾ, ಎಲ್ಲ ರೈತರು ಬಹಳ ಉತ್ಸುಕತೆಯಿಂದ ಕೃಷಿಯಲ್ಲಿ ತೊಡಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ರೈತ ಅನ್ನದಾತ, ಯಾವತ್ತೂ ಅವನು ಸುಖವಾಗಿರಲಿ ಅಂತ ಆಶಿಸೋಣ.